Hi everyone, welcome to my channel Likitha Lucky Kannada Vlog. ನಾನು ನಿಮ್ಮ ವರಲಕ್ಷ್ಮಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋನಲ್ಲಿ ನಿಮ್ಮ ಜೊತೆ ವಾಟರ್ ಕ್ಯಾಂಡಲ್ನಲ್ಲಿ ಯಾವ ರೀತಿ ಪ್ರಿಪೇರ್ ಮಾಡೋದು, ತುಂಬ ಸುಲಭವಾಗಿ ಮನೆಯಲ್ಲೇ ನೀವು ಮಾಡ್ಕೋಬೋದು, ತುಂಬ ಡೆಕೋರೇಟಿವ್ ಆಗಿ. ಸೊ ತುಂಬ ಇನ್ನೇನು ಹತ್ರ ಬಂತು ದೀಪಾವಳಿಗೆ, ಈ ರೀತಿ ನೀವು ಕ್ಯಾಂಡಲ್ನ ಹಚ್ಚೋದಕ್ಕಿಂತ ಈ ರೀತಿ ವಾಟರ್ನಲ್ಲಿ ದೀಪ ಹಚ್ಚೋ ಥರ ಮನೆಯಲ್ಲೇ ತಯಾರಿಸಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಬನ್ನಿ ಅದನ್ನು ಯಾವ ರೀತಿ ರೆಡಿ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ಸೊ ನಾನು ಅದಕ್ಕೆ ಏನೆಲ್ಲ ಮೆಟೀರಿಯಲ್ಸ್ ತೊಗೊಂಡಿದ್ದೀನಿ ಅಂತ ಸೊ ನೋಡ್ತಾ ಇರ್ಬೋದು ನೀವು. ನಾನು ಬಂದು ಕಲರ್ಫುಲ್ ಆಗಿರುವಂಥ ಸ್ಟೋನ್ ತೊಗೊಂಡಿದ್ದೀನಿ. ಆ ಟೂ ಟೈಪ್ಸ್ ಆಫ್ ಸ್ಟೋನ್ ಅಂತಲೇ ಹೇಳ್ಬೋದು. ಒಂದು ಕಲರ್ಸು ಮತ್ತು ಇನ್ನೊಂದು ಪ್ಲೈನ್ ಆಗಿರೋದು ತೊಗೊಂಡಿದ್ದೀನಿ. ಸೊ ನಿಮಗೆ ಇದೇ ಬೇಕು ಅಂತ ಏನಿಲ್ಲ, ನಿಮಗೆ ಆ ಡೆಕೋರೇಟಿವ್ ಆಗಿ ಫ್ಲವರ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಫ್ಲವರ್ ಆಗಿರ್ಬೋದು, ಒರಿಜಿನಲ್, ನಿಮಗೆ ಯಾವುದು ಮನೆಯಲ್ಲಿ ಅನುಕೂಲವಾಗಿ ವೇಸ್ಟ್ ಮೆಟೀರಿಯಲ್ ಇರುತ್ತೆ ಅದನ್ನು ತೊಗೊಳ್ಬೋದು. ಮತ್ತು ಕಾಟನ್ ತೊಗೊಂಡಿದ್ದೀನಿ, ಮತ್ತು ಒಂದು ಬೌಲು, ಮತ್ತು ಎರಡು ಗ್ಲಾಸ್ ತೊಗೊಂಡಿದ್ದೀನಿ. ಸೊ ನಿಮ್ಮ ಮನೇಲಿ ಯಾವ್ದು ಅವೈಲೇಬಲ್ ಇದೆ ಅದನ್ನು ತೊಗೊಳ್ಬೋದು. ಸಿಜ್ಜರು ಮತ್ತು ದೀಪದ ಎಣ್ಣೆ, ಡೆಕೋರೇಟ್ ಮಾಡೋದಕ್ಕೆ ಫ್ಲವರು ಮತ್ತು ಕಲರು, ನಿಮ್ಮ ಮನೆಯಲ್ಲಿ ಯಾವುದು ಕಲರ್ಸ್ ಇದೆ ಅದನ್ನು ತೊಗೊಳ್ಬೋದು. ಮತ್ತು ಮ್ಯಾಚ್ ಬಾಕ್ಸ್ ಇಷ್ಟಿಷ್ಟು ಬೇಕಾಗುತ್ತೆ. ಸೊ ಬನ್ನಿ ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ. ತುಂಬ ಸುಲಭವಾಗಿ ಮನೆಯಲ್ಲೇ ನೀವು ಈ ರೀತಿ ಮಾಡ್ಬೋದು. ತುಂಬ ಈ ಥರ ಮಾಡೋದ್ರಿಂದ ಅದು ಡೆಕೋರೇಟಿವ್ ಆಗಿರುತ್ತೆ. ಸೊ ಈಗ ನಾನು ಬಂದು ಎರಡು ಗ್ಲಾಸ್ನ ತೊಗೊಂಡಿದ್ದೀನಿ ಮತ್ತು ಒಂದು ಬೌಲ್ನ ತೊಗೊಂಡಿದ್ದೀನಿ. ಸೊ ನಿಮ್ಮ ಮನೆಯಲ್ಲಿ ವೇಸ್ಟ್ ಯಾವುದು ಇರುತ್ತೋ ಅದರಲ್ಲಿ ಮಾಡ್ಕೋಬೋದು. ನೋಡಿ, ಈ ಥರ ಪ್ಲಾಸ್ಟಿಕ್ ಲೋಟ ಇದ್ದರೂ ಸಹ ನೀವು ಈ ರೀತಿ ಮಾಡ್ಕೋಬೋದು. ಈಗ ನೋಡ್ತಾ ಇರ್ಬೋದು, ನಾನು ಒಂದು ಗ್ಲಾಸಿಗೆ ಬಂದುಬಿಟ್ಟು ಕಲರ್ಫುಲ್ ಆಗಿರುವಂಥ ಸ್ಟೋನ್ನ ಹಾಕ್ತಾಯಿದ್ದೀನಿ. ಸೊ ಈ ಥರ ನೀವು ಮನೆಯಲ್ಲೇ ಏನಾದ್ರು ಗೆಸ್ಟು ಬರ್ತಾಯಿದ್ದಾರೆ ಅಂತ ಅಂದರೆ ವಾಟರ್ ಕ್ಯಾಂಡಲ್ನ ಪ್ರಿಪೇರ್ ಮಾಡಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ಗಾರ್ಡನಲ್ಲಿ ಈ ರೀತಿ ಡೆಕೋರೇಟ್ ಆಗಿ ಮಾಡಿ ಈ ರೀತಿ ಕ್ಯಾಂಡಲ್ ದೀಪ ಹಚ್ಚೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ತುಂಬ ಡೆಕೋರೇಟಿವ್ ಆಗಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಗ್ಲಾಸ್ಗೆ ಬಂದುಬಿಟ್ಟು ಒಂದು ಅರ್ಧ ಸ್ಟೋನ್ ಹಾಕಿದ್ದೀನಿ. ಸೊ ಮುಕ್ಕಾಲು ಭಾಗ ಆಗೋ ಥರ ಸ್ಟೋನ್ ಹಾಕಿ, ಮತ್ತು ಇನ್ನೊಂದು ಗ್ಲಾಸಿಗೂ ನಾನು ವೈಟ್ ಸ್ಟೋನ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮಲ್ಲಿ ಇದು ಅವೈಲೇಬಲ್ ಇಲ್ಲ ಅಂತಂದರೆ ನಿಮ್ಮಲ್ಲಿ ಯಾವುದು ಡೆಕೋರೇಟಿವ್ ಮನೆಯಲ್ಲಿ ಮನೆ ಸ್ಟೋನ್ ಮನೆ ಆಗಿರ್ಬೋದು, ಮತ್ತು ಫ್ಲವರ್ ಆರ್ಟಿಫಿಷಿಯಲ್ ಅಂದರೆ ಬಿಸಾಕೋಂಥ ವೇಸ್ಟ್ ಮೆಟೀರಿಯಲ್ಸ್ ಏನೇ ಇದ್ದರೂ ನೀವು ಈ ರೀತಿ ಬಿಸಾಡಬೇಡಿ, ಈ ಥರ ಯೂಸ್ ಮಾಡ್ಕೋಬೋದು. ಸೊ ಈಗ ನಾನು ಎರಡು ಗ್ಲಾಸ್ ಬಂದುಬಿಟ್ಟು ಸ್ಟೋನ್ ಹಾಕ್ಕೊಂಡಿದ್ದೀನಿ ಮುಕ್ಕಾಲು ಭಾಗ ಆದಷ್ಟು. ಸೊ ಇವಾಗ ಅದಕ್ಕೆ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಫುಲ್ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಕಮ್ಮಿ ಇರಬೇಕು. ಸ್ವಲ್ಪ ಫುಲ್ ಗ್ಲಾಸ್ ಫುಲ್ಲು ಹಾಕೋದಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಕಮ್ಮಿ ಇರಲಿ. ಈಗ ನಾನು ನಾಲ್ಕದಕ್ಕೂ ಈ ರೀತಿ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಯಾವುದೇ ಥರದ ಡೆಕೋರೇಟ್ ನಿಮ್ಮ ಓನ್ಲಿ ಯಾವ ಥರ ಏನಿದೆ ಅದನ್ನು ಹಾಕೋಬೋದು, ಏನು ಇದೇ ಥರ ಮಾಡಬೇಕಂತ ಏನಿಲ್ಲ. ಸೊ ನಿಮ್ಮ ಟ್ಯಾಲೆಂಟಲ್ಲಿ ನೀವು ಈ ರೀತಿ ಡೆಕೋರೇಟ್ ಆಗಿ ಮಾಡ್ಬೋದು. ಸೊ ನಾನು ಒಂದು ಗ್ಲಾಸಿಗೆ ಬಂದುಬಿಟ್ಟು ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಯಾವ ಕಲರ್ ಬೇಕಾಗುತ್ತೆ ಆ ಕಲರ್ನ ಈ ರೀತಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಿಮಗೆ ಮಲ್ಟಿಪಲ್ ಕಲರ್ಸ್ ಇರುತ್ತಲ್ಲ, ಯಾವ ಕಲರ್ ಇಷ್ಟ ಆಗುತ್ತೆ ಆ ಕಲರ್ನ ಹಾಕೋಬೋದು. ಮತ್ತು ನಾನು ಈ ಬೌಲ್ಗೆ ಇನ್ನೊಂದು ಕಲರ್ ಪಿಂಕ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ, ಅದನ್ನು ಸಹ ನಾನೀಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ನೀವು ವಾಟರ್ ಕ್ಯಾಂಡಲ್ ಮಾಡೋದ್ರಿಂದ. ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ ಮತ್ತು ಲೈಟ್ ಡಿನ್ನರ್ ನೈಟಿಗಾಗಿ ನಾವು ಈ ರೀತಿ ಕ್ಯಾಂಡಲ್ ಡಿನ್ನರ್ ಅಂತ ಮಾಡ್ತೀವಲ್ಲ, ಅದಕ್ಕೆ ಈ ರೀತಿ ನಾವು ಮಾಡಿಟ್ಟರೆ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ನಾನು ಎರಡದಕ್ಕೂ ಕಲರ್ನ ಹಾಕ್ಕೊಂಡು ಚೆನ್ನಾಗಿ ಮೆಶ್ ಮಾಡ್ಕೊಂಡಾಯಿತು. ಈಗ ಡೆಕೋರೇಟಿವ್ ಆಗಿರಲಿ ಅಂತೇಳಿ ನಾನು ಫ್ಲವರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಯಾವ ಫ್ಲವರ್ ಅವೈಲೇಬಲ್ ಇದೆ ಆ ಫ್ಲವರ್ನ ಹಾಕ್ಕೊಳ್ಬೋದು. ಜಸ್ಟ್ ನಾನು ನನ್ನ ಟ್ಯಾಲೆಂಟ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇದೇ ಮೆಟೀರಿಯಲ್ಸ್ ನೀವು ಬಳಸ್ಕೊಂಡು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನಿಮ್ಮಲ್ಲಿ ಯಾವುದು ಅವೈಲೇಬಲ್ ಇದೆ ಅದನ್ನಲ್ಲಿ ಮಾಡ್ಬೋದು. ಯಾವುದೇ ಥರದ ನೀವು ಇದೇ ಖರ್ಚು ಇಲ್ಲದೆ ಇರೋ ಥರ ಮನೆಯಲ್ಲಿ ಈ ರೀತಿ ಪ್ರಿಪೇರ್ ಮಾಡಿ ತುಂಬ ಸುಂದರವಾಗಿರುತ್ತೆ. ಸೊ ನಾನು ಆ ಗ್ಲಾಸಲ್ಲಿರುವ ಬ್ಲೂ ಕಲರ್ಗೂ ಸಹ ನಾನು ಫ್ಲವರ್ನ ಹಾಕಿದೆ, ಸೊ ಡಿಫ್ರೆಂಟಾಗಿರಲಿ ಅಂತ. ಈಗೆಲ್ಲ ಫೈನಲಾಗಿ ಡೆಕೋರೇಟ್ ಆಯಿತು. ಈಗ ಬಂದು ನಾನು ಒಂದೆರಡು ಸ್ಪೂನ್ ಆದಷ್ಟು ದೀಪದ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು 4-5 ಸ್ಪೂನ್ ಹಾಕಿದಷ್ಟು ದೀಪ ಹೆಚ್ಚು ಹೊತ್ತು ಉರಿಯುತ್ತೆ. ದೀಪಕ್ಕೆ ಎಣ್ಣೆ ನೀವು ಜಾಸ್ತಿ ಎಣ್ಣೆ ಹಾಕಿದಷ್ಟು ಜಾಸ್ತಿ ಹೊತ್ತು ಉರಿಯುತ್ತೆ. ಸೊ ಈಗ ದೀಪ ಹಚ್ಚೋದಕ್ಕೆ ನಾವು ಬತ್ತಿನ ರೆಡಿ ಮಾಡ್ಕೋಬೇಕಲ್ವಾ. ಸೊ ಅದನ್ನೇ ಯಾವ ರೀತಿ ನಾನು ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. 2 ಟೈಪ್ಸ್ ಆಫ್ ನಾನು ತೋರಿಸ್ತೀನಿ ಯಾವ್ಯಾವ ಥರದಲ್ಲಿ ನಾವು ರೆಡಿ ಮಾಡ್ಕೋಬೋದು ಅಂತ. ಈಗ ನೋಡ್ತಾ ಇರ್ಬೋದು, ಈ ಪ್ಲಾಸ್ಟಿಕ್ ಗ್ಲಾಸ್ ನಿಮ್ಮಲ್ಲಿ ಅವೈಲೇಬಲ್ ಇದ್ದರೆ ಸೊ ಈ ರೀತಿ ಮಾಡ್ಕೋಬೋದು. ಸೊ ಇದನ್ನು ನೀವು ಒಂದು ಸ್ಮಾಲ್ ಬಾಕ್ಸ್ ಅಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲ ನೀವು ಕಾಯಿನ್ ಬರುತ್ತಲ್ಲ, ನೋಡಿದಿರಲ್ಲ, 1 ರೂಪಾಯಿ ಕಾಯಿನ್ ಆಗಿರ್ಬೋದು, ಆ ಶೇಪ್ನಲ್ಲಿ ನೀವು ಕಟ್ ಮಾಡ್ಕೋಬೇಕು. ಸ್ವಲ್ಪ ಸ್ಮಾಲ್ ಸೈಜ್ ಅಂದರೆ ಸ್ವಲ್ಪ ಬಿಗ್ಗಾಗಿ ಇರಲಿ, ಸೊ ಒಟ್ಟಿನಲ್ಲಿ ಮುಳುಗಂಗಿರಬೇಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಇದರಲ್ಲೇ ನಾನು 4 ಭಾಗ ಮಾಡ್ಕೊಳ್ತೀನಿ. ಸೊ ಈ ರೀತಿ ತುಂಬಾ ಚೆನ್ನಾಗಿರುತ್ತೆ. ದೀಪದ ನೀರಿನಲ್ಲಿ ದೀಪ ಹಚ್ಚೋದು ಅಂದರೆ ಎಷ್ಟು ಚೆನ್ನಾಗಿರುತ್ತೆ ನೋಡೋದಕ್ಕಂತೂ ತುಂಬ ಡೆಕೋರೇಟಿವ್ ಆಗಿ ಕಾಣುತ್ತೆ. ಈಗ ಮನೆಗೆ ಯಾರಾದ್ರು ಗೆಸ್ಟ್ ಬರ್ತಾ ಇದ್ದಾರೆ ಅಂತ ಅಂದರೆ, ಈಗ ಏನಾದ್ರು ಮನೆಯಲ್ಲಿ ಸ್ಮಾಲ್ ಪಾರ್ಟಿ ಆಗಿರ್ಬೋದು, ಮತ್ತು ನೈಟ್ ಡಿನ್ನರ್ಗಂತ ನೀವು ಮಾಡ್ತೀರಲ್ಲ, ಸೊ ಅದಕ್ಕಾಗಿ ಈ ರೀತಿ ಪ್ರಿಪೇರ್ ಮಾಡಿ, ಮತ್ತು ಗಾರ್ಡನ್ನಲ್ಲಿ ಈ ರೀತಿ ಡೆಕೋರೇಟಾಗಿ ಮಾಡಿ, ಮತ್ತು ದೀಪಾವಳಿ ಹಬ್ಬಕ್ಕೆ ಈ ರೀತಿ ನೀವು ಡೆಕೋರೇಟ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಥರದ ಖರ್ಚು ಇಲ್ಲದೆ ಇರೋ ಥರ ನೀವು ಮನೆಯಲ್ಲೇ ವಾಟರ್ ಕ್ಯಾಂಡಲ್ನ ಪ್ರಿಪೇರ್ ಮಾಡ್ಬೋದು. ಸೊ ಈಗ ನೋಡ್ತಾ ಇರ್ಬೋದು, ನಾನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ಸೊ ಈಗ ನಿಮಗೆ ಯಾವ ಥರ ಅನುಕೂಲವಾಗತ್ತೆ ಅಷ್ಟು ಅನುಕೂಲವಾಗಿ ಮಾಡ್ಬೋದು. ಸೊ ಇದೇನು ಮೆಜರ್ಮೆಂಟ್ ಅವಶ್ಯಕತೆ ಏನಿಲ್ಲ, ಜಸ್ಟ್ ಬತ್ತಿ ಇಡೋಕ್ಕೆ ಸ್ವಲ್ಪ ಒಂದು ಮೀಡಿಯಮ್ ಸೈಜಲ್ಲಿ ನೀವು ಕಟ್ ಮಾಡ್ಕೋಬೇಕು. ಸೊ ಈಗ ನಾನು 4 ಪೀಸಸ್ ಮಾಡಿಕೊಂಡು ಈಗ ಅದನ್ನು ಫೋಲ್ಡ್ ಮಾಡಿಕೊಂಡು ಇವಾಗ ಸೊ ಮಧ್ಯದಲ್ಲಿ ಒಂದು ಸ್ವಲ್ಪ ಸ್ಮಾಲ್ ಹೋಲ್ಡ್ನ ಮಾಡ್ತಾಯಿದ್ದೀನಿ. ಈ ರೀತಿ ಕಟ್ ಮಾಡ್ತಾಯಿದ್ದೀನಿ. ತುಂಬಾ ದೊಡ್ಡದು ಮಾಡಬೇಡಿ, ಸ್ಮಾಲ್ ಸೈಜ್ ಹತ್ತಿ ಹೋಗೋ ಥರ ನೀವು ಹೋಲ್ಡ್ನ ಮಾಡಬೇಕಾಗತ್ತೆ. ಸೊ ಈಗ ನೋಡ್ತಾ ಇರ್ಬೋದು ನಾನು ಮಾಡ್ಕೊಂಡಿದ್ದೀನಿ ಫೈನಲಾಗಿ. ಸೊ ಇನ್ನೊಂದು ಟೈಪ್ಸಲ್ಲೂ ನೀವು ಮಾಡ್ಕೋಬೋದು. ನಿಮ್ಮಲ್ಲಿ ಗ್ಲಾಸ್ ಅವೈಲೇಬಲ್ ಇಲ್ಲ ಅಂತ ಅಂದರೆ ಸೊ ಇನ್ನೊಂದರಲ್ಲೂ ನಾವು ಈಗ ಬಟ್ಟೆ ಬರುತ್ತಲ್ಲ, ಸೊ ಬಟ್ಟೆ ಪ್ಯಾಕ್ ಮಾಡಿ ಕೊಟ್ಟಿರ್ತಾರಲ್ಲ, ಸೊ ಅದಾಗಿರ್ಬೋದು. ನಿಮ್ಮಲ್ಲಿ ಯಾವ್ದಾದ್ರು ವೇಸ್ಟ್ ಮಟೀರಿಯಲ್, ಈಗ ಬಟ್ಟೆ ನೀವು ಅಂಗಡಿ ಶಾಪ್ನಿಂದ ತಂದಿರ್ತೀರಲ್ಲ, ಪ್ಯಾಕ್ ಮಾಡಿರ್ತೀರಲ್ಲ, ಆ ಥರ ಕವರಲ್ಲೂ ಸಹ ನೀವು ಪ್ರಿಪೇರ್ ಮಾಡ್ಬೋದು.
ಸೊ ನಾನಿವಾಗೆಲ್ಲ ನೋಡ್ತಾ ಇರ್ಬೋದು ನೀವು, ನಾನೆಲ್ಲ ಫೈನಲಾಗಿ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಬತ್ತಿನ ಕಟ್ ಮಾಡಿ ಹಾಕ್ಕೊಳ್ತೀನಿ. ಈಗ ಒಂದು ಬತ್ತಿನಲ್ಲೇ ಅದನ್ನು ಎರಡು ಭಾಗ ಮಾಡಿಕೊಂಡು ರೆಡಿ ಮಾಡ್ಕೊಬೇಕು. ಸೊ ನೀವು ಬೇಕು ಅಂತಂದರೆ ತುಪ್ಪದ ಬತ್ತಿನೂ ಹಾಕೋಬೋದು. ಸೊ ನೀವು ವೀಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡ್ದಿಲ್ದಂಗೆ. ನಾನು 2 ಟೈಪ್ಸಲ್ಲಿ ಮಾಡಿದ್ದೀನಿ. ಯಾವ ಥರ ಇದು ಬೇಕು ಅಂದರೆ ನೀವು ಇದನ್ನು ಯೂಸ್ ಮಾಡ್ಬೋದು, ಇಲ್ಲ ತುಪ್ಪದ ಬತ್ತಿಯಿಂದನಾದರೂ ಮಾಡ್ಬೋದು. ಸೊ ನಿಮಗೆ ಯಾವುದು ಬೆಸ್ಟ್ ಅನಿಸುತ್ತೆ ಸೊ ಅದರಲ್ಲಿ ಮಾಡ್ಕೊಳ್ಳಿ. ಸೊ ಈಗ ಹೋಳಿಗೆ ಹೋಗೋ ಥರ ಹತ್ತಿನ ನೀವು ಹೋಲ್ ಮಾಡಬೇಕಾಗತ್ತೆ. ಹತ್ತಿ ದೊಡ್ಡದಾಗಿ ಮಾಡ್ತು ಅಂದರೆ ಅದು ಏನಾಗುತ್ತೆ, ಹತ್ತಿ ಒಳಗಡೆ ಮುಳುಗೋಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಸ್ಮಾಲಾಗಿ ಮಾಡಬೇಕು. ಹೀಗೆ ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡಿ ಎಲ್ಲ ರೆಡಿ ಮಾಡ್ಕೊಬೇಕು. ಸೊ ನೋಡ್ತಾ ಇರಬೇಕು ಇಲ್ಲಿ ನೀವು ಎಲ್ಲ ರೆಡಿ ಮಾಡಿದಾಯಿತು. ಇವಾಗ ಏನು ಮಾಡ್ತೀನಿ, ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಈ ರೀತಿ ಸ್ಪ್ರೆಡ್ ಮಾಡೋದ್ರಿಂದ ಚೆನ್ನಾಗಿ ದೀಪ ಹುರಿಯುತ್ತೆ. ಸೊ ಈ ರೀತಿ ಎಲ್ಲನೂ ರೆಡಿ ಮಾಡಿಕೊಂಡು ಈಗ ಒಂದೊಂದಿನ ಈ ರೀತಿ ಇಡಿ. ಸೊ ಮುಳುಗಂಗಿರಬಾರ್ದು ಅದು. ನೋಡಿ, ನಿಧಾನವಾಗಿ ಈ ಥರ ಬಿಡಿ. ಅದು ಮೇಲ್ಗಡೆ ನಿಲ್ಲೋ ಥರ ಇರಬೇಕು, ಕೆಳಗಡೆ ಮುಳುಗೋದ್ರೆ ಅದೇನಾಗುತ್ತೆ, ಒದ್ದೆ ಆದರೆ ದೀಪ ಉರಿಯೋದಿಲ್ಲ. ಸೊ ನೀವು ನೋಡಿಕೊಂಡು ಇದು ಮಾಡಿ ನೋಡಿ. ಫೈನಲಾಗಿ ನಾನು ಎಲ್ಲನೂ ಆ ರೀತಿ ರೆಡಿ ಮಾಡಿಕೊಂಡೆ. ಸೊ ಮತ್ತೆ ಇನ್ನು ಇದರಲ್ಲೇ ಇನ್ನೊಂದು ಸ್ಟೆಪ್ ತೋರಿಸ್ತೀನಿ. ಸೊ ನಾನು ಯಾವ ಪೇಪರಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಅಂತ 2 ಟೈಪ್ಸ್ ಆಫ್ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ಅನುಕೂಲದಲ್ಲಿ ನೀವು ಮಾಡ್ಕೋಬೋದು. ಇದು ನೋಡ್ತಾ ಇರ್ಬೋದು, ಬಟ್ಟೆ ಪ್ಯಾಕಿಂಗ್ ಬರುತ್ತಲ್ಲ, ಸೊ ಆ ಕವರ್ನಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇರೋದು. ಇದನ್ನು ಸೇಮ್ ಪ್ರೊಸೆಸ್ನಲ್ಲಿ ನೀವು ಸಹ ಹೀಗೆ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಹೋಲ್ ಮಾಡಬೇಕಾಗತ್ತೆ. ಈಗ ಸುಮ್ಮನೆ ತುಂಬ ಅಮೌಂಟೆಲ್ಲ ಖರ್ಚು ಮಾಡಿಕೊಂಡು ಮಾಡೋದಕ್ಕಿಂತ ಹೀಗೆ ಮನೆಯಲ್ಲೇ ನಮ್ಮಲ್ಲಿರುವಂಥ ಬೌಲಿಂದ, ವೇಸ್ಟ್ ಮೆಟೀರಿಯಲ್ಸಿಂದ ಈ ರೀತಿ ನಾವು ಮನೆಯಲ್ಲೇ ಹೀಗೆ ವಾಟರ್ ಕ್ಯಾಂಡಲ್ನ ತಯಾರಿ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ, ನಾವೇ ಮಾಡಿದ್ದೀವಿ ಅನ್ನೋದೊಂಥರ ಖುಷಿ ಆಗುತ್ತೆ. ಅದನ್ನೇ ಇಟ್ಟು ನಾವು ಡೆಕೋರೇಟಾಗಿ ಮಾಡಿದರೆ ಎಷ್ಟು ಚೆಂದಾಗಿ ಇರುತ್ತಲ್ವ. ಸೊ ನೀವು ಕೊನೆ ತನಕ ನೋಡಿ, ನಾನು ಯಾವ ರೀತಿ ವಾಟರ್ ಕ್ಯಾಂಡಲ್ನ ಪ್ರಿಪೇರ್ ಮಾಡಿ ಯಾವ ರೀತಿ ಡೆಕೋರೇಟಾಗಿ ಮಾಡಿದ್ದೀನಿ ಅಂತ ನಿಮಗೂ ಸಹ ಐಡಿಯಾ ಬರಲಿ ಅನ್ನೋದಕ್ಕಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ಇದೇ ಥರ ನಿಮಗೆ ಮೋರ್ ವಿಡಿಯೋಸ್ ನೀವು ನೋಡ್ಬೋದು. ಈಗ ನೋಡ್ತಾ ಇರ್ಬೋದು, ನಾನು ಫೈನಲಾಗಿ ಕಟ್ ಮಾಡಿಕೊಂಡೆ. ಇವಾಗ ಬಂದು ತುಪ್ಪದ ಬತ್ತಿ ತೊಗೊಂಡಿದ್ದೀನಿ. ಸೊ ಇದನ್ನು ನೀವು ತುಪ್ಪದ ಬತ್ತಿ ಇಲ್ಲ ಅಂತಂದರೆ ನೀವೇ ಕಾಟನ್ ಇದ್ದರೆ ಮಾಡ್ಕೊಬೋದು. ಸೊ ನೋಡ್ತಾ ಇರ್ಬೋದು, ಈ ರೀತಿ ಆಗುತ್ತೆ. ಸೊ ಈ ರೀತಿ ರೆಡಿ ಆಯಿತು ಇವಾಗ. ಸೊ ಇದೇ ಥರ ನೀವೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ನೀಟಾಗಿ ಎಣ್ಣೆನ ಸ್ಪ್ರೆಡ್ ಮಾಡಬೇಕಾಗುತ್ತೆ. ಸೇಮ್ ಪ್ರೋಸೆಸ್ ನೀವು ಆವಾಗಲೇ ನೋಡಿದಂಗೆ ಇದನ್ನು ಸಹ ಫಾಲೋ ಮಾಡಬೇಕಾಗತ್ತೆ. ಸೊ ಮತ್ತೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಒಂದೆರಡು ಸ್ಪೂನ್ ಎಣ್ಣೆನ ಹಾಕ್ಕೊಬೇಕು. ಸೊ ಯಾಕೆಂತ ಅಂದರೆ 2 ಟೈಪ್ಸ್ ಅಂದರೆ ನಿಮಗೆ ಯಾವುದು ಅನುಕೂಲ ಆಗಿರುತ್ತೋ ಅದನ್ನು ನೀವು ಮಾಡ್ಬೋದು. ನಾನು ಇದರಲ್ಲೇ ನಿಮಗೆ 2 ಟೈಪ್ಸ್ ತೋರಿಸಿದ್ದೀನಿ.
ಸೊ ಈಗ ಎಣ್ಣೆ ಹಾಕ್ಕೊಂಡ ಮೇಲೆ ಸೊ ಇವಾಗ ತುಪ್ಪದ ಬತ್ತಿ ರೆಡಿ ಮಾಡ್ಕೊಂಡಿದ್ದೀರಲ್ಲ, ಅದನ್ನು ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಸವರಬೇಕಾಗತ್ತೆ. ಸೊ ಎಣ್ಣೆ ಈ ರೀತಿ ಮಾಡೋದ್ರಿಂದ ದೀಪ ಚೆನ್ನಾಗಿ ಉರಿಯುತ್ತೆ. ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿ ಎಣ್ಣೆನ ಸವರಬೇಕಾಗತ್ತೆ. ಸೊ ಈಗ ಎಲ್ಲ ಫೈನಲಾಗಿ ಎಲ್ಲ ಬತ್ತಿಗೂ ಆ ರೀತಿ ರೆಡಿ ಮಾಡಿಕೊಂಡು ಒಂದೊಂದು ಎಣ್ಣೆ ಈ ರೀತಿ ಇಡಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, ಪೇಪರ್ ನೀವು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡ್ರೂ ಏನೂ ಆಗಲ್ಲ. ಸೊ ನೀವು ಅತಿ ಸ್ಮಾಲ್ ಮಾಡಬೇಡಿ, ಬಿಗ್ ಮಾಡಬೇಡಿ. ಸೊ ಮೀಡಿಯಮ್ ಸೈಜಲ್ಲಿ ಮಾಡಿಕೊಂಡು ಮಧ್ಯದಲ್ಲಿ ಸ್ಮಾಲಾಗಿ ಹೋಲ್ಡ್ ಮಾಡಬೇಕಾಗತ್ತೆ. ಸೊ ಈ ರೀತಿ ಎಲ್ಲ ನೀವು ಪ್ರೆಸ್ ಮಾಡಬೇಕಾಗತ್ತೆ. ಎಲ್ಲದಕ್ಕೂ ಎಣ್ಣೆನ ಈ ರೀತಿ ಪ್ರೆಸ್ ಮಾಡಿ ಸೊ ಎಲ್ಲದಕ್ಕೂ ಜೋಡಿಸ್ಕೊಂಬನ್ನಿ. ಸೊ ಎಣ್ಣೆ ನೀವು ಜಾಸ್ತಿ ಹಾಕಿದಷ್ಟು ಜಾಸ್ತಿ ಹೊತ್ತು ಹುರಿಯುತ್ತೆ. ಸೊ ನೋಡಿ, ನಾನು ಎಲ್ಲ ಮಾಡಿದ್ದಾಯಿತು. ಈಗ ಫೈನಲಾಗಿ ನಾನು ನಿಮಗೆ ಫೈನಲಿಗೆ ತೋರಿಸ್ತೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸುಲಭವಾಗಿ ಮನೆಯಲ್ಲೇ ವಾಟರ್ ಕ್ಯಾಂಡಲ್ನ ಯಾವ ರೀತಿ ಪ್ರಿಪೇರ್ ಮಾಡ್ಬೋದು ಅಂತ. ಸೊ ನಾನು ಈ ರೀತಿ ನಿಮ್ಮ ಮನೆಯಲ್ಲಿರುವಂಥ ಗಾರ್ಡನ್ ಆಗಿರ್ಬೋದು, ನಿಮ್ಮ ಮನೆಯಲ್ಲಿರುವ ಸುಂದರವಾದ ಪ್ಲೇಸ್ನಲ್ಲಿ ಈ ರೀತಿ ನೀವು ವಾಟರ್ ಕ್ಯಾಂಡಲ್ನ ಮಾಡಿ ಈ ರೀತಿ ಡೆಕೋರೇಟ್ ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ಕಾಣುತ್ತಲ್ವ. ನೋಡೋದಕ್ಕಂತೂ ತುಂಬಾ ಸುಂದರವಾಗಿದೆ. ನಾವೇ ಮಾಡಿದ್ದೀವಿ ಅಂತ ಅಂದರೆ ಏನೋ ಒಂಥರ ಖುಷಿ ಪಡುತ್ತೆ. ಸೊ ಈ ನಿಮ್ಮ ಪುಟ್ಟ ಮಕ್ಕಳಿಗೂ ಸಹ ಇದನ್ನು ನೀವು ಹೇಳ್ಕೊಟ್ರೆ ಅವರು ಸಹ ಮಾಡೋವಂಥ ಕ್ರಾಫ್ಟ್ ಅಂತಲೇ ಹೇಳ್ಬೋದು. ಹೀಗೆ ಮನೆಯಲ್ಲಿ ಇರುವಂಥ ಮೆಟೀರಿಯಲ್ಸ್ನ ಬಳಸ್ಕೊಂಡು ಈ ರೀತಿ ಸುಂದರವಾಗಿ ನೀವು ವಾಟರ್ ಕ್ಯಾಂಡಲ್ನ ಮಾಡಿ, ಮತ್ತು ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ ಅಂತಂದರೆ ಈ ರೀತಿ ಡೆಕೋರೇಟಿವ್ ಆಗಿ ಮನೆಯಲ್ಲಿ ವಾಟರ್ ಕ್ಯಾಂಡಲ್ನ ಮಾಡಿ, ಮತ್ತು ನೈಟ್ ಡಿನ್ನರ್ಗಾಗಿ ಈ ರೀತಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಒಂಥರ ಮನಸ್ಸಿಗೆ ಏನೋ ಒಂಥರ ಖುಷಿ ಪಡುತ್ತೆ. ಮತ್ತು ಮನೆಯಲ್ಲಿ ಏನಾದ್ರು ಗೆಸ್ಟ್ ಬರ್ತಾ ಇದ್ದಾರೆ, ಮನೆಯಲ್ಲಿ ಏನಾದ್ರು ಒಂದು ಸ್ಮಾಲ್ ಬರ್ಡೇ ಪಾರ್ಟಿ ಆಗಿರ್ಬೋದು, ಈ ರೀತಿ ಮಾಡೋದ್ರಿಂದ ಹೀಗೆ ಡೆಕೋರೇಟಿವ್ ಆಗಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋನಲ್ಲಿ ನಿಮ್ಮ ಜೊತೆ ನಾನು ವಾಟರ್ ಕ್ಯಾಂಡಲ್ನ ಯಾವ ರೀತಿ ಸುಲಭವಾಗಿ ಮನೆಯಲ್ಲಿರುವ ವಸ್ತುಗಳಿಂದ ಎಷ್ಟು ಚೆನ್ನಾಗಿ ಪ್ರಿಪೇರ್ ಮಾಡ್ಬೋದು ಅಂತ. ಸೊ ನಿಮಗೂ ಸಹ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.